ಪ್ರೀತಿಯುಳ್ಳ ದೇವರ ಮಕ್ಕಳೇ, ಯೇಸು ಕ್ರಿಸ್ತನ ಅಧಿಕಾರವುಳ್ಳ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು. ಈ ದಿನದ ದೇವರ ವಾಕ್ಯದ ಭಾಗ ರೋಮಾಪುರದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 17ನೇ ವಚನ. ಒಬ್ಬನು ಮಾಡಿದ ಅಪರಾಧದಿಂದ ಮರಣವು ಉಂಟಾಗಿ ಆ ಒಬ್ಬನ ದೆಸೆಯಿಂದಲೇ ಆಳುವುದಾದರೆ, ದೇವರು ಧಾರಾಳವಾಗಿ ಅನುಗ್ರಹಿಸುವ ಕೃಪಾದಾನವನ್ನು, ನೀತಿ ಎಂಬ ವರವನ್ನು ಹೊಂದಿದವರು ಯೇಸು ಕ್ರಿಸ್ತನೆಂಬ ಈ ಒಬ್ಬ ಪುರುಷನ ಮೂಲಕ ಜೀವಭರಿತರಾಗಿ ಆಳುವುದು ಮತ್ತು ನಿಶ್ಚಯವಲ್ಲವೇ? ಪ್ರಿಯವಾದವರೇ, ಯೇಸು ಕ್ರಿಸ್ತನು ಈ ಭೂಮಿಯಲ್ಲಿ ಜೀವಿಸುತ್ತಿದ್ದ ದಿನಗಳಲ್ಲಿ ಸೈತಾನನ, ಪ್ರಕೃತಿಯ, ವ್ಯಾಧಿಗಳ ಎಲ್ಲವುಗಳ ಮೇಲೆಯೂ ತನ್ನ ವಾಕ್ಯದ ಬಲದಿಂದ ಆಳ್ವಿಕೆ ಮಾಡಿದನು. ಯೇಸುವಿನೊಂದಿಗೆ ಐಕ್ಯವಾದ ನೀವು ಕೂಡ ಆತನ ಹಾಗೆ ಎಲ್ಲವುಗಳನ್ನು ನಿಮ್ಮ ಬಾಯ ಮಾತಿನಿಂದ ನಿಯಂತ್ರಿಸಬಹುದು. ಕಾರಣವೇನೆಂದರೆ ನೀವು ದೇವರ ಸ್ವರೂಪದಲ್ಲಿ ಆತನ ಹೋಲಿಕೆಗೆ ಸರಿಯಾಗಿ ಸೃಷ್ಟಿಸಲ್ಪಟ್ಟವರು. ಈಗ ನಿಮಗೂ ಎಲ್ಲಾ ಸೃಷ್ಟಿಯ ಮೇಲೆ ಅಧಿಕಾರ ಉಂಟು. ಇಲ್ಲಿ ಗಮನಿಸಿರಿ, ಹಳೆ ಒಡಂಬಡಿಕೆಯ ಭಕ್ತರು ನಂಬಿಕೆಯಿಂದಲೇ ರಾಜ್ಯಗಳನ್ನು ಸ್ವಾಧೀನ ಮಾಡಿಕೊಂಡರು, ನೀತಿಯನ್ನು ನಡೆಸಿದರು, ವಾಗ್ದಾನಗಳನ್ನ ಪಡಕೊಂಡರು, ಸಿಂಹಗಳ ಬಾಯನ್ನು ಕಟ್ಟಿದರು, ಬೆಂಕಿಯ ಬಲವನ್ನು ಹಾರಿಸಿದರು, ಕತ್ತಿಯ ಬಾಯಿಗೆ ತಪ್ಪಿಸಿಕೊಂಡರು, ನಿರ್ಬಲರಾಗಿದ್ದು ಬಲಿಷ್ಠರಾದರು, ಯುದ್ಧದಲ್ಲಿ ಪರಾಕ್ರಮಶಾಲಿಗಳಾದರು, ಪರರ ದಂಡುಗಳನ್ನ ಓಡಿಸಿಬಿಟ್ಟರು. ಅದರಂತೆಯೇ ಹಾವುಗಳನ್ನು, ಚೇಳುಗಳನ್ನು ತುಳಿಯಲು, ವೈರಿಯ ಸಮಸ್ತ ಬಲವನ್ನು ಎದುರಿಸಲು ನಿಮಗೆ ಅಧಿಕಾರ ಕೊಡಲ್ಪಟ್ಟಿದೆ. ಅವು ಯಾವುವು ನಿಮಗೆ ಕೇಡು ಮಾಡುವುದೇ ಇಲ್ಲ. ಹಾಗಾಗಿ ಕ್ರಿಸ್ತನೊಳಗೆ ಆಳ್ವಿಕೆ ಮಾಡುವ ನಿಮ್ಮ ಅಧಿಕಾರವನ್ನು ಈಗಲೇ ನಿಮ್ಮ ಜೀವಿತದಲ್ಲಿ ಚಲಾಯಿಸಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. God bless you.